ಆತ್ಮೀಯ ಬಂಧುಗಳೇ, ಶ್ರೀರಾಮಕೃಷ್ಣರ ದೇಹತ್ಯಾಗ 1886 ಆಗಸ್ಟ್ದಲ್ಲಿ, ಆಗಸ್ಟ್ 15 ದೇಹತ್ಯಾಗ ಮಾಡಿದರು. ನಂತರ ಶ್ರೀ ಮಾತೆಯವರು ಮತ್ತು ಗೋಲಾಪ್ಮ, ಯೋಗೇನ್ ಅಂದರೆ ಸ್ವಾಮಿ ಯೋಗಾನಂದರು, ಕಾಳಿ ಅಂದರೆ ಸ್ವಾಮಿ ಅಭೇದಾನಂದರು, ಇವನ್ನೆಲ್ಲ ಸೇರಿಸಿ ಬಲರಾಮ್ ಬಸು ಸ್ವಲ್ಪ ದಿನ ವಾರಣಾಸಿ ಬೃಂದಾವನ ಕಡೆಗೆ ತೀರ್ಥಯಾತ್ರೆಗೆ ಅಂತ ಕಳಿಸಿಕೊಡ್ತಾನೆ. ಅಂದರೆ ಸ್ವಲ್ಪ ತೀರ್ಥಯಾತ್ರೆಗಳನ್ನು ಮಾಡ್ತಾ ಇದ್ರೆ ಮನಸ್ಸು ಸ್ವಲ್ಪ ಹಗುರಾಗುತ್ತೆ ಅನ್ನುವಂಥ ಭಾವನೆಯಿಂದ ಕಳಿಸಿಕೊಡ್ತಾನೆ. ಅಲ್ಲಿ ಗೋಲಾಪ್ ಅಲ್ಲಿಂದ ನೋಡಿ ಪ್ರಾರಂಭ ಆಗುತ್ತೆ ಈ ಗೋಲಾಪಳ ಸೇವೆ. ಆ ರೀತಿಯಂಥ ಭಾವನೆಗಳು ಅವರಿಗೆ ಇದ್ರೂ ಕೂಡ ಶ್ರೀ ಮಾತೆಯವರ ವಿಷಯದಲ್ಲಿ ಅವಳಿಗೆ ತುಂಬ ಶ್ರದ್ಧೆ ಇತ್ತು, ಮತ್ತೆ ಅವರ ಮೇಲೆ ಭಕ್ತಿ ಇತ್ತು. ಹಾಗಾಗಿ ಶ್ರೀ ಮಾತೆಯವ್ರನ್ನ ಗಾಡಿಗೆ ಹತ್ತಿಸೋದಾಗಲಿ, ಗಾಡಿಯಿಂದ ಇಳಿಸುವಂಥ ಸಮಯದಲ್ಲಾಗಲಿ, ಪ್ರತಿಯೊಂದು ಕ್ಷಣದಲ್ಲೂ ಶ್ರೀ ಮಾತೆಯವರನ್ನ ನೋಡ್ಕೊಳ್ಳುವಂಥ ಜವಾಬ್ದಾರಿ ತನ್ನದೇ ಅಂತ ಭಾವಿಸಿ ನೋಡ್ಕೊಳ್ತಾ ಇದ್ಲು. ಮತ್ತು ಬೇರೆಯವರಿಂದ ಆ ಶ್ರೀ ಮಾತೆಯವರಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗಬಾರ್ದು ಅನ್ನೋಂಥದ್ದು ಕಾಳಜಿಯನ್ನು ವಹಿಸ್ತಾ ಇದ್ಲು. ಆ ಶ್ರೀ ಮಾತೆಯವರ ಜೊತೆಗೆ ಬೃಂದಾವನ ಇದ್ದಾಗ ಶ್ರೀ ಮಾತೆಯವ್ರದ್ದು ಯಾವಾಗಲೂ ಎಲ್ಲರತ್ರ ಏನು ಅದ್ಭುತವಾದಂಥ ಗುಣಗಳಿರ್ತವೆ ಅದನ್ನು ಕೊಂಡಾಡುವಂಥದ್ದು. ಹಾಗೆ ಈ ಗೋಲಾಪಗಳು ಯಾರು ಅಂತ ನಮ್ಗೆ ಗೊತ್ತಾಗಬೇಕು ಅಂದರೆ ಶ್ರೀ ಮಾತೆಯವರು ಅವಳ ಬಗ್ಗೆ ಹೇಳಿದಂಥ ಹಲವಾರು ಮಾತುಗಳಿದೆ. ಅದರ ಒಂದು ಘಟನೆಯನ್ನ ಶ್ರೀ ಮಾತೆಯವರು ಹೇಳ್ತಾರೆ. ನಮ್ಮ ಗೋಲಾಪಳ ಮನಸ್ಸು ಪೂರ್ತಿ ಶುದ್ಧವಾದದ್ದು ಅಂತ. ವೃಂದಾವನದಲ್ಲಿ ಮಾಧವಜಿ ಅಂದರೆ ಕೃಷ್ಣನ ದೇವಸ್ಥಾನದಲ್ಲಿ ಯಾರದ್ದೋ ಮಗು ನೆಲದ ಮೇಲೆ ಹೇಸಿಗೆ ಮಾಡಿತ್ತು. ಪ್ರತಿಯೊಬ್ಬರು ಅದ್ರ ಬಗ್ಗೆ ದೂರ್ತಾ ಇದ್ರು. ಇಲ್ಲಿ ಮಾಡಿಬಿಟ್ಟಿದಲ್ಲ, ದೇವಸ್ಥಾನದಲ್ಲಿ ಮಾಡಿಬಿಟ್ಟಿಲ್ಲ, ದೇವಸ್ಥಾನ ಮಾಡಿಬಿಟ್ಟಿದಿಲ್ಲ ಅಂತ ಹೇಳಿ ಹೇಳ್ತಾ ಹೋಗ್ತಿದ್ರು, ಬರ್ತಾ ಇದ್ರು ಅಷ್ಟೇ ಹೊರತು ಯಾರು ಅದನ್ನ ತೆಗೆಯುವಂತ ಗೋಜಿಗೆ ಹೋಗಿರ್ಲಿಲ್ಲ. ಆದ್ರೆ ಈ ಗೋಲಾಪ್ ಅದನ್ನ ನೋಡಿದ್ರೆ ತನ್ನ ಒಳ್ಳೆ ಬಟ್ಟೆಯನ್ನು ಹರಿದು ಅದರಿಂದ ಆ ಸ್ಥಳವನ್ನು ಶುಚಿಗೊಳಿಸಿದ್ರು. ಅಲ್ಲಿದ್ದ ಇತರ ಹೆಂಗಸರು ಇವಳು ಶುಚಿಗೊಳಿಸುತ್ತಿರುವುದರಿಂದ ಆ ಮಗು ಇವಳದ್ದೇ ಇರಬೇಕು ಅಂತ ಅಂದ್ಕೊಂಡ್ರಂತೆ. ಅವಾಗ ಶಾರದಾ ಮಾತೆ ಹೇಳ್ತಾರೆ, ನಾನು ಮನಸ್ಸಿನಲ್ಲಿಯೇ ಅವ್ರು ಹೇಳೋದನ್ನ ಕೇಳು ಓ ಮಾಧವ ಅಂತ ಅಂದ್ಕೊಂಡೆ. ಇನ್ನು ಕೆಲವರು ಇಲ್ಲ, ಅವರೆಲ್ಲ ಸಾಧ್ವಿಯರು, ಇತರ ಸೌಲಭ್ಯಕ್ಕಾಗಿ ಅವರು ಇದನ್ನ ಮಾಡುತ್ತಿರುವರು ಅಂತ ಅನ್ಕೊಂಡು ಹೋದ್ರು ಅಂತ. ಶ್ರೀ ಮಾತೆಯವರು ಯಾವಾಗಲೂ ಈ ಗೋಲಾಪಳ ಬಗ್ಗೆ ಒಂದು ತುಂಬಾ ವಿಶ್ವಾಸವನ್ನು ಇಟ್ಕೊಂಡಿದ್ದಾರೆ. ಅಂದ್ರೆ ಎಲ್ಲಿಯೂ ಕೂಡ ಈ ಗೋಲಾಪ್ ಮಾ ಇಲ್ಲದೆ ಶ್ರೀ ಮಾತೆಯವರು ಹೊರಗಡೆನೆ ಹೋಗ್ತಿರ್ಲಿಲ್ಲ. ಯಾವಾಗಲೂ ಶ್ರೀ ಮಾತೆಯವರಿಗಿಂತ ಮೊದಲೇ ಅವಳು ಇರಬೇಕು. ಅವಳ ಮುಂದೆ ಮುಂದೆ ಹೋಗ್ತಾ ಇದ್ರೆ ಶ್ರೀ ಮಾತೆಯವರು ಅವಳ ಹಿಂದೆ ಹಿಂದೆ ಹೋಗ್ತಾ ಇದ್ರು. ಅಂದ್ರೆ ಅವಳ ರಕ್ಷಣೆ ಇರಬೇಕು, ಅವಳ ಎಲ್ಲ ವ್ಯವಹಾರವನ್ನು ಅವಳು ಚೆನ್ನಾಗಿ ನೋಡ್ಕೊಳ್ತಾಳೆ, ಯಾರಾದ್ರೂ ಬಂದವ್ರನ್ನ ಅಂತೇಳಿ ಆ ಭಾವನೆಯಿಂದ ಜೊತೆಗೆ ಒಂದ್ ರೀತಿ ಒಡನಾಡಿಗಳಾಗಿ ಶ್ರೀ ಮಾತೆಯವರ ಒಡನಾಡಿಯಾಗಿ ಅವಳು ಇದ್ರು. ಗೋಲಾಪ್ ಇಲ್ಲದೆ ನಾನು ಎಲ್ಲಿಗೂ ಹೋಗಲಾರೆ, ಅವಳು ನನ್ನ ಜೊತೆಯಲ್ಲಿದ್ದರೆ ನನಗೆ ಯಾವಾಗಲೂ ಧೈರ್ಯ ಅಂತ ಶ್ರೀ ಮಾತೆಯವರು ಹೇಳ್ತಾ ಇದ್ರು.
ಈ ಶ್ರೀರಾಮಕೃಷ್ಣರ ಸನ್ಯಾಸಿ ಶಿಷ್ಯರ ಎದುರು ಶ್ರೀಮಾತೆಯವರು ತುಂಬ ನಾಚಿಕೆಯಿಂದ ತಮ್ಮ ಮುಖವನ್ನ ಒಂದು ಇದರಿಂದ ಸೆರಗಿನಿಂದ ಮುಚ್ಕೊಂಡು ಮಾತಾಡ್ತಾ ಇದ್ರು. ಒಂದ್ಸಾರಿ ವಿವೇಕಾನಂದರು ಒಂದು ಮಾತಾಡಿದಾಗ ಕೂಡ ಶ್ರೀಮಾತೆಯವರು ಆ ರೀತಿಯಾದಂಥ ಸೆರಗನ್ನ ಮುಚ್ಕೊಂಡೇ ಮಾತಾಡ್ತಿರ್ತಾರೆ. ಅವರು ಮಾತು ಬಹಳ ಮೃದು ಮೆದುವಾಗಿ ಮೆಲ್ಲಗೆ ಮಾತಾಡ್ತಿರ್ತಾರೆ. ಅದನ್ನ ಗೋಲಾಪ್ಮ ವಿವೇಕಾನಂದರಿಗೆ ಹೀಗೆ ತಾಯಿ ಈ ರೀತಿ ಹೇಳ್ತಾ ಇದ್ದಾರೆ ಅಂತ ತಿಳಿಸ್ತಾ ಇದ್ದಿತ್ತು. ಅಂದ್ರೆ ಗಟ್ಟಿಯಾಗಿ ಅದನ್ನ ಹೇಳ್ತಾ ಇದ್ಲು ಅಂತ. ಹೀಗೆ ಶ್ರೀಮಾತೆಯವರೊಂದಿಗೆ ಅವಳ ಜೀವನ ಸಾಗ್ತಾ ಇದ್ದಾಗ ಈ ಮತ್ತೆ ಇಂಥ ಪ್ರಸಂಗಗಳು, ಅಂದ್ರೆ ಶ್ರೀಮಾತೆಯವರನ್ನ ರಕ್ಷಣೆ ಮಾಡಬೇಕು ಅನ್ನೋದು ಒಂದು ಕಡೆ ಆದ್ರೆ, ಕೆಲವು ಸಾರಿ ಏನಾಗುತ್ತೆ, ಈ ಸೂಕ್ಷ್ಮ ವ್ಯವಹಾರಗಳಿರ್ತವೆ. ಒಂದ್ಸಾರಿ ಶ್ರೀಮಾತೆಯವರು ಜಯರಾಮ್ ಭಾಟಿಯಿಂದ ಕಲ್ಕತ್ತಾಕ್ಕೆ ಬಂದರು. ಇದು ಬ್ರಹ್ಮಾನಂದಜಿ ಅವಾಗಿನ ಮಹಾಸಂಘದ ಅಧ್ಯಕ್ಷರು, ಮಹಾದೊಡ್ಡ ಸಂತರು ಅವರು ಮತ್ತು ಸ್ವಾಮಿ ಪ್ರೇಮಾನಂದರು ಇಬ್ಬರು ಶ್ರೀಮಾತೆಯವ್ರನ್ನ ಗಾಡಿಯಿಂದ ಇಳಿಸ್ಕೊಳ್ಳೋಕೆ ಇಳಿದ ತಕ್ಷಣ ನಮಸ್ಕಾರ ಮಾಡಕ್ ಹೋಗ್ತಾರೆ. ಆವಾಗ ಇನ್ನೂ ನಮಸ್ಕಾರ ಮಾಡ್ತಾ ಇಲ್ಲ, ಆಗ್ಲೇನೆ ಬ್ರಹ್ಮಾನಂದರಿಗೇನೆ ಇವಳು ಗದರ್ತಾಳೆ ಗೋಲಾಪ್ಮ, ಏನ್ ಮಹಾರಾಜ್ ನೀವೇ ಈ ರೀತಿ ಮಾಡಿಬಿಟ್ರೆ, ನಮ್ಮ ಶ್ರೀಮಾತೆಯವರು ಅಷ್ಟು ದೂರದಿಂದ ಪ್ರಯಾಣ ಮಾಡಿ ಬಂದಿದ್ದಾರೆ, ಅವ್ರಿಗೆ ಎಷ್ಟು ಸುಸ್ತಾಗಿದೆ, ನೀವು ನಮಸ್ಕಾರ ಮಾಡಕ್ ಬರ್ತಾ ಇದ್ದೀರಾ ಅದು ಗೊತ್ತಾಗಲ್ವಾ ಅಂತ ಅವರಿಗೆ ಗದರಿ ಬಿಡ್ತಾರೆ. ಅವರಿಬ್ಬರಿಗೂ ಸ್ವಾಮಿಗಳಿಗೇನೆ ಗದರಿ ಬಿಡ್ತಾರೆ. ಇವಳು ಗದರ್ತಾಳೆ. ಆವಾಗ ಬ್ರಹ್ಮಾನಂದರು ಮತ್ತು ಪ್ರೇಮಾನಂದರು ಸ್ವಲ್ಪ ಪಕ್ಕಕ್ಕೆ ಸರ್ಕೊಂಡು ನಿಂತ್ಕೋತಾರೆ. ಆಮೇಲೆ ಹಾಗೆ ಶ್ರೀಮಾತೆಯವ್ರ ಜೊತೆಗೆ ಬರ್ತಾರೆ. ಬಂದಾಗ ಅಲ್ಲಿ ಈ ಭಕ್ತರಲ್ಲಿ ಕೆಲವರು ಹೇಗೆ ಇವಳು ಒರಟು ಸ್ವಭಾವ, ಇವಳಿಗಿಂತ ಒರಟು ಮತ್ತು ಮಹಾಶ್ರದ್ಧಾವಂತ ಗಿರೀಶ್ ಚಂದ್ರ ಘೋಷ್ ಅಲ್ಲಿ ನಿಂತಿರ್ತಾನೆ. ಅವನು ಕೂಡ ಶ್ರೀಮಾತೆ ಒಂದು ಬಹಳ ದಿನದ ಆಗಿದೆ ನೋಡಿಲ್ಲ ಅಂತೇಳಿ ದರ್ಶನಕ್ಕೆ ನಿಂತ್ಕೊಂಡಿರ್ತಾನೆ. ಇವಳು ಬಂದು, ಏನ್ ಗಿರೀಶ್ ನಿನ್ನ ಆ ಭಕ್ತಿಯೆಲ್ಲ ಇಲ್ಲಿ ತೋರ್ಸಕ್ ಹೋಗ್ಬೇಡ ಅಂತೇಳಿ ಜೋರಾಗಿ ಗಿರೀಶ್ನಿಗೆ ಹೇಳ್ಬಿಡ್ತಾರೆ. ಅವಾಗ ಗಿರೀಶ್, ಎಲ್ಲ ಎಲ್ಲ ಇವಳು ಅಬ್ಬರದ ಹೆಂಗಸಿ, ಇಷ್ಟು ದಿನಗಳಾದ ಮೇಲೆ ಮಕ್ಕಳ ಮುಖವನ್ನು ನೋಡೋದಕ್ಕೆ ತಾಯಿಯ ಹೃದಯಕ್ಕೆ ಸಂತೋಷ ಆಗ್ತದೆ ಅಂತ ನಾನು ಭಾವಿಸಿ ಬಂದೆ. ಈಗ ನೋಡಿದ್ರೆ ಈ ಗಯ್ಯಾಳಿ ನನಗೆ ಮಾತೃಭಕ್ತಿಯ ಪಾಠ ಹೇಳಿಕೊಡ್ತಿದ್ದಾಳೆ ಥೂ ಎಂದು ಬಾಯಿಗೆ ಬಂದ ಜೋರಾಗಿ ಬಾಯಿ ಮಾಡಿದ. ಆಮೇಲೆ ಹೋಗಿ ಆ ಜನರೆಲ್ಲ ಸರ್ಸ್ಕೊಂಡು ಸ್ವಾಮಿಗಳನ್ನ ಕರೆದ, ಸನ್ನೆ ಮಾಡಿ ಇಬ್ಬರನ್ನು ಬ್ರಹ್ಮಾನಂದರನ್ನ ಮತ್ತು ಪ್ರೇಮಾನಂದರ ಕರ್ಕೊಂಡು ಹೋಗಿ ಶ್ರೀ ಮಾತೆಯವ್ರು ನಮಸ್ಕಾರ ಮಾಡಿ ಬಂದ. ನಮಸ್ಕಾರ ಮಾಡಿ ಬಂದು ಮಾತಾಡ್ಸ್ಕೊಂಡ್ ಬಂದಕ್ಕೆ ಶ್ರೀ ಮಾತೆಯವ್ರಿಗೂ ಖುಷಿ ಆಯ್ತು, ಅವ್ರಿಗೂ ಖುಷಿ ಆಯ್ತು. ಆ ಸಂದರ್ಭದಲ್ಲಿ ಆ ಗಿರೀಶ್ ಚಂದ್ರ ಇಂದ್ರ ಘೋಷ್ ಇವಳಿಗೆ ಜೋರು ಮಾಡಿದ್ದಕ್ಕೆ ಇವಳಿಗೆ ಬೇಜಾರಾಗಿತ್ತು. ಇವಳಿಗಿಂತ ಜೋರ ಅವನು. ಅದಕ್ಕೆ ಅವಳೋಗಿ ಶ್ರೀ ಮಾತೆಯವ್ರ ಹತ್ರ ಹೇಳಿದಾಗ ಶ್ರೀ ಮಾತೆಯವ್ರು ಹೇಳುವಂತ ಮಾತು ನೋಡಿ, ನನ್ನ ಮಕ್ಕಳನ್ನ ಕೆಟ್ಟದಾಗಿ ನಡೆಸ್ಕೊಳ್ಬೇಡ ಎಂದು ನಾನು ನಿನಗೆ ಅನೇಕ ಬಾರಿ ಎಚ್ಚರಿಕೆ ಹೇಳಿದ್ದೇನೆ ಅಲ್ವೇ ಅಂತ ಗೋಲಾಪ್ ಮಾಳಿಗೆನೆ ಶ್ರೀ ಮಾತೆಯವರು ಹೇಳ್ತಾ, ಅಂದ್ರೆ ಶ್ರೀ ಮಾತೆಯವರ ಸಂತಾನ ಬ್ರಹ್ಮಾನಂದಿ, ಪ್ರೇಮಾನಂದಿ ಇವರಿಗೆಲ್ಲ ನೀ ಹಾಗೆ ಜೋರು ಮಾಡಿದ್ರೆ ಹೇಗೆ? ಅವರೆಲ್ಲ ಸ್ವಲ್ಪ ಸಾಧುಗಳು ಸಹಿಸ್ಕೋತಾರೆ. ಗಿರೀಶ್ ಚಂದ್ರ ಘೋಷ್ ಅಂತ ಅವರೆಲ್ಲ ಸಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅವರು ಇವರನ್ನೇ ಓವರ್ಟೇಕ್ ಮಾಡಿ ಹೋಗಿ ಶ್ರೀ ಮಾತೆಯವರನ್ನ ದರ್ಶನ ಮಾಡ್ತಾರೆ. ಇಷ್ಟೆಲ್ಲ ಹೊರಗಿನ ವ್ಯವಹಾರಗಳು ಏನೇ ಇದ್ರೂ ಕೂಡ ಈ ಗೋಲಾಪಳ ಆಧ್ಯಾತ್ಮಿಕ ಜೀವನ ಕೂಡ ಅಷ್ಟೇ ಪರಿಶುದ್ಧವಾಗಿತ್ತು, ಮನಸ್ಸು ಕೂಡ ಅಷ್ಟೇ ಪರಿಶುದ್ಧವಾಗಿತ್ತು ಅಂತ ಶ್ರೀ ಮಾತೆಯವರೇ ಹೇಳ್ತಾರೆ. ಸಿಸ್ಟರ್ ಕ್ರಿಸ್ಟಿನಾ ಅವಳು ಮುಂದೆ ಸೋದರಿ ದೇವಮಾತಾ ಅಂತ ಆಗ್ತಾಳೆ. ಅವಳು ಒಂದು ತನ್ನ ಪುಸ್ತಕವನ್ನು ಬರೆದಾಳೆ, ಭಾರತದಲ್ಲಿ ಸನ್ಯಾಸಿ ಮಠಗಳ ಬಗ್ಗೆ ಕುರಿತಂತ ಒಂದು ಲೇಖನ ಬರೀತಾಳೆ. ಅದರಲ್ಲಿ ಅವಳು ಈ ಗೋಲಾಪ್ ಮಾಳ ಕುರಿತಾಗಿ ಬಹಳ ಅದ್ಭುತವಾಗಿ ಬರೆದಾಳೆ. ಮುಖ್ಯವಾಗಿ ಶ್ರೀ ಮಾತೆಯವರ ಸುತ್ತ ನೆರೆದಿರುತ್ತಿದ್ದ ಸ್ತ್ರೀ ಭಕ್ತಿಯರ ಜೊತೆಗೆ ನಾನು ಗೆಳೆತನ ಬೆಳೆಸಿದೆ ಅಂತ ಅವಳು. ಎತ್ತರವಾಗಿ ಕಟ್ಟುಮಸ್ತಾಗಿದ್ದ ಗೋಲಾಪ್ಮ ಯಾವ ವಿಚಾರದಲ್ಲೂ ರಾಜಿ ಮಾಡಿಕೊಳ್ಳದ ನಿಷ್ಠ ಸಂಪ್ರದಾಯಸ್ಥೆ. ಶ್ರೀ ಮಾತೆಯವರ ಬಳಿ ಒಳ್ಳೆ ಆರಕ್ಷಕಳಂತೆ ಇದ್ದಳು. ಶ್ರೀ ಮಾತೆಯವರ ಬಳಿಗೆ ಯಾರೂ ನುಗ್ಗಿ ಬರದಂತೆ ಅವರ ಕ್ಷೇಮವನ್ನು ಕಾಯುತ್ತಾ ಜಾತಿಯ ವಿಚಾರವಾಗಿ ಉದಾಸೀನರಾಗಿ ತಮ್ಮ ಅನ್ಯ ದೇಶೀಯ ಮಕ್ಕಳ ಬಗ್ಗೆ ಅತಿಶಯ ಪ್ರೀತಿ ತೋರಿದರೆಂದು ಅನ್ನಿಸಿದಾಗ ಶ್ರೀ ಮಾತೆಯವರನ್ನೇ ಬೈಯುತ್ತಾ ದಬಾವಣೆ ಮಾಡ್ತಾ ಇದ್ಲು ಆಕೆ ಅಂತ. ಆದರೆ ಯಾವಾಗಲೂ ನನ್ನ ವಿಚಾರದಲ್ಲಿ ತುಂಬಾ ದಯೆ ಉಳ್ಳವಳಾಗಿತ್ತು ಅಂತ ಸೋದರಿ ದೇವಮಾತಾ ಬರೀತಾರೆ.